ನಾವು ಫಸ್ಟಿಗೆ ದನದ ಗೊಬ್ಬರ ಕೊಟ್ಟಿದ್ವಿ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ರೆ. ಓಕೆ.
ಪ್ಲಾಂಟೇಶನ್ ಮಾಡಿ 1.5 ತಿಂಗಳಿಗೆ ನಾವು ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಸೊ ಅದರಿಂದ ಚೆನ್ನಾಗಿತ್ತು.
ಒಂದು ವರ್ಷ ಆಗಿದೆಯಾ ಅಥವಾ ಎಷ್ಟು ತಿಂಗಳು ಕಂಪ್ಲೀಟ್ ಆಗಿದೆ?
ಇಲ್ಲ ಇಲ್ಲ, ಒಂದು ವರ್ಷ ಆಗಿಲ್ಲ, 10 ತಿಂಗಳಾಗಿದೆ.
10 ತಿಂಗಳಾಗಿದೆ. 10 ತಿಂಗಳಿಗೆ ಫಸ್ಟ್ನೇ ಕಟಿಂಗ್ ಮಾಡಿಸ್ತಾ ಇದೆ.
10 ತಿಂಗಳಾಗಿದೆ. ಹೌದೌದು.
ಓಕೆ,
ಸೊ ಮಧ್ಯದಲ್ಲೆಲ್ಲ ಫಸ್ಟಿಂದ ಮಧ್ಯೆ ಒಟ್ಟು ಒಂದು 75% ಚೆನ್ನಾಗಿ ಬಂದಿದೆ. ಹಾಂ, ಚೆನ್ನಾಗಿ ಬಂದಿದೆ, ನಮಗೆ ಸಮಾಧಾನ ಇದೆ.
ಚೆನ್ನಾಗಿ ಬಂದಿದೆ, ನಿಮಗೆ ಸಮಾಧಾನ ಇದೆ?
ಬೇರೆ ಬೇರೆ ತಳಿಗಳಿದ್ದಾವೆ, ಅದೆಲ್ಲ ಕಂಪೇರ್ ಮಾಡಿದ್ರೆ 15 ನಂಬರು ಸ್ವಲ್ಪ ಬೆಸ್ಟು.
ಹ್ಞೂ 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 ಹಾಂ ಹಾಂ
ಯಾಕಂದರೆ ರೋಗ ನಿರೋಧಕ ಶಕ್ತಿ ಭಾಳ ಇರುತ್ತೆ.
ಇರುತ್ತೆ. ಓಕೆ
4ರಿಂದ 5 ಎಲೆ ಇರುತ್ತೆ.
ಓಕೆ
ಅದು 30 ದಿನದ್ದು ಅಂತಂದೇಳಿ ಕೊಡ್ತಾರೆ. ನಾವು ತಂದು ಒಂದು ಹೆಚ್ಚು ಕಡಿಮೆ ಒಂದು 10ರಿಂದ 15 ದಿನ ನಾವು ಇಟ್ಕೊಂಡು ನಾವು ಡೈಲಿ ನೀರು ಬಿಡ್ತಿರ್ತೀವಿ.
ಓಕೆ. ಹಾಂ ಓಕೆ
ಸೊ ಡೈಲಿ ನೀರು ಬಿಟ್ಕೊಂಡು ನಾವು ಒಂದು 10 ದಿನ ಆದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಗುಂಡಿ ತಕ್ಕೊಂಡು ಅದರಲ್ಲಿ ಒಂದಿನ ಬೇವಿನ ಹಿಂಡಿ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಡೇ ನಾವು ಪ್ಲಾಂಟೇಶನ್ ಮಾಡ್ಕೋತೀವಿ.
ಓಕೆ. ಹಾಂ ಓಕೆ.
ಪಪ್ಪಾಯ ಸಸಿ 13 ರೂಪಾಯಿಗೆ ಒಂದು.
13 ರೂಪಾಯಿಗೊಂದು.
ಹಾಂ,
ಓಕೆ. ಅಡಿಕೆ ಗಿಡ ಎಷ್ಟು ವರ್ಷದವು ಇವು?
ಅಡಿಕೆ ಗಿಡ 1.5 ವರ್ಷದವು.
ಓಕೆ
ಎಲ್ಲ ಬೆಳೆಗಳಲ್ಲೂ ಲಾಭ ಲುಕ್ಸಾನ ಅಂತ ಇದ್ದಿರುತ್ತೆ.
ಓಕೆ
ಹಂಗಂತೇಳಿ ರೈತರು ಎದುರ್ಕೊಳ್ಳೋದು ಅವಶ್ಯಕತೆ ಏನಿರಲ್ಲ. ಈಗ 7 ರೂಪಾಯಿ, 8 ರೂಪಾಯಿ, 10, 9 ರೂಪಾಯಿ ಕಟಿಂಗ್ ಇದೆ.
ಓಕೆ. ಹಾಂ ಹಾಂ
ಅದೇ 2 ತಿಂಗಳು ಮುಂಚೆ 25 ರೂಪಾಯಿ ತನಕನೂ ಇತ್ತು. ಈಗ ನೆಕ್ಸ್ಟು ರಂಜಾನ್ ಸ್ಟಾರ್ಟ್ ಆಗ್ತಿದ್ದಂಗೆ ನೆಕ್ಸ್ಟ್ ರೇಟ್ ಅಪ್ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಓಕೆ. ಹಾಂ ಹಾಂ
ಇವೆಲ್ಲ ಇದ್ದೇ ಮಾರ್ಕೆಟಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಾವು ರೈತರುಗಳು ಹೆದರ್ಕೋಬಾರ್ದು.
ಹಾಂ ಹಾಂ.
ಅಲ್ಲೇ ರೀ.
ಹಾಂ
ಓಕೆ, ಶಶಿಧರ್ ಅವರು ನಿಮ್ಮ ಹೊಲದಲ್ಲಿ ಇವತ್ತು ಪಪಾಯ ಕಟಿಂಗ್ ಮಾಡ್ತಾ ಇದ್ದಾರೆ.
ಹಾಂ.
ಈ ಪಪ್ಪಾಯ ಯಾವ ಥರ ಬೆಳೆದ್ರಿ ಅಂತ ನಮಗೆ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ನಿಮ್ಮದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ.
ನನ್ನ ಹೆಸರು ಶಶಿಧರ್ ಅಂತ.
ಓಕೆ ಓಕೆ
ನಮ್ಮದು ಮೂಲತಃ ಚಿಕ್ಕಗೊಂಡನಹಳ್ಳಿ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು.
ಹಾಂ ಹಾಂ
ನಮ್ಮದು ಹೊಸಪೇಟೆ ರೋಡಲ್ಲಿ ಬರುತ್ತೆ.
ಓಕೆ. ನೀವು ಕೃಷಿನೇ ಮಾಡ್ತಾಯಿದ್ದೀರಾ ಅಥವಾ ಬೇರೆ ಏನಾದ್ರು ಜಾಬ್ ಮಾಡ್ತಾಯಿದ್ದೀರಾ?
ಇಲ್ಲ, ನಾನು ಮೂಲತಃ ಅಂದರೆ ಬೇಸಿಕಲಿ ನಾನು ಸಾಫ್ಟ್ವೇರ್ ಇಂಜಿನಿಯರು.
ಓಕೆ.
ಸೊ ವೀಕೆಂಡ್ಸಲ್ಲಿ ಅಥವಾ ರಜೆ ಇದ್ದಿದ್ದ ದಿನ ನಾನು ಜಮೀನಲ್ಲಿ ಬರ್ತೀನಿ.
ಹಾಂ ಹಾಂ ಹಾಂ.
ನಮ್ಮ ತಂದೆಯವರು ಯಾವಾಗಲೂ ನೋಡ್ಕೊತಾರೆ.
ಓಕೆ, ನಿಮ್ಮದು ಎಷ್ಟು ಎಕರೆ ಜಮೀನು ಬರುತ್ತೆ?
ಇದು ಪಪ್ಪಾಯ ಹಾಕಿರೋದು 2 ಎಕರೆ ಜಮೀನು.
ಓಕೆ, ಟೋಟಲ್ ಜಮೀನು?
ಟೋಟಲ್ ಜಮೀನು ಒಂದು 14 ಏಕರ್ಸ್ ಬರುತ್ತೆ.
ಓಕೆ, ಇದು ಯಾವ ಥರ ಭೂಮಿ? ಕಪ್ಪು ಭೂಮಿ, ಕೆಂಪು ಭೂಮಿ, ಕಲ್ಲು ಮಿಕ್ಸು, ಮರಳು ಮಿಶ್ರಿತ?
ಇಲ್ಲ, ಇದು ಕೆಂಪು ಭೂಮಿ, ಪ್ಯೂರ್ ಕೆಂಪು ಭೂಮಿ ಇದು. ಹಾಂ, ಹೌದೌದು.
ಪ್ಯೂರ್ ಕೆಂಪು ಭೂಮಿ, ರೆಡ್ ಸಾಯಿಲ್.
ಹ್ಞೂ, ರೆಡ್ ಸಾಯಿಲ್.
ಹಾಂ, ಓಕೆ. ಅಡಿಕೆ ಗಿಡ ಎಷ್ಟು ವರ್ಷದವು ಇವು?
ಅಡಿಕೆ ಗಿಡ 1.5 ವರ್ಷದವು.
ಓಕೆ. ಪಪ್ಪಾಯ ನಿಮ್ಮ ಅಪ್ಪಾಜಿ ಅವರು ಸಲಹೆ ಕೊಟ್ರ ಅಥವಾ ಯಾರು ಫ್ರೆಂಡ್ಸ್ ಸಲಹೆ ಕೊಟ್ರೆ ನಿಮ್ಗೆ ಹಾಕ್ಬೇಕು ಅಂತ ಅನ್ನಿಸ್ತಾ? ಯಾವ ಥರ ಇದು ಮಾಡಿದ್ರಿ ಫಸ್ಟ್ ನಿಮಗೆ?
ಇಲ್ಲ, ಫಸ್ಟು ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ.
ಓಕೆ.
ಯೂಟ್ಯೂಬಲ್ಲಿ ನೋಡಿ ಅದರಿಂದ ಇನ್ಫಾರ್ಮೇಷನ್ ತೊಗೊಂಡೆ. ಅಟ್ The same time ನಮ್ಮೂರಲ್ಲಿ ಇನ್ನೊಬ್ರು ಹಾಕ್ತಾಯಿದ್ರು.
ಹಾಂ ಹಾಂ. ಓಕೆ.
ಸೊ ಅವರಿಂದನೂ ನಾನು ಮಾಹಿತಿ ತಗೊಂಡು ನಾನು ಹಾಕಿದೆ.
ಹಾಂ ಹಾಂ.
ಹಾಂ, ಹೌದೌದು.
ಹಾಕಬೇಕು ಅಂತ ನೀವು ಡಿಸೈಡ್ ಮಾಡಿ ಹಾಕಿದ್ದು. ಓಕೆ ಓಕೆ. ಇದು ಪಪ್ಪಾಯ ನೀವು ಹಾಕ್ಬೇಕಂತ ಡಿಸೈಡ್ ಮಾಡಿದ್ಮೇಲೆ ಭೂಮಿನ ಯಾವ ಥರ ರೆಡಿ ಮಾಡಿರಿ?
ಹ್ಞೂ.
ಅಥವಾ ಏನಾದ್ರು ದನಿ ಗೊಬ್ಬರ ಹಾಕಿದ್ರು ಅಥವಾ ನಾರ್ಮಲಾಗೆ ಒಂದೇ ಸರಿ ಗಿಡ ತಂದು ಹಾಕಿದ್ರು? ಸ್ವಲ್ಪ ಪ್ರಿಪ್ರೇಷನ್ ಯಾವ ಥರ ಮಾಡ್ಕೊಂಡ್ರಿ ಭೂಮಿ?
ಇಲ್ಲ, ನಾವು ಫಸ್ಟು ಗೊಬ್ಬರ ಏನು ಹಾಕಲಿಲ್ಲ.
ಓಕೆ.
ಫಸ್ಟು ಗುಂಡಿ ತೋಡಿದ್ವಿ.
ಹಾಂ ಹಾಂ.
ಗುಂಡೀಲಿ ನಾವು ಸ್ವಲ್ಪ ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ವಿ.
ಓಕೆ, ಗುಂಡಿ ಎಷ್ಟು ತೊಡ್ಕೊಂಡಿದ್ರಿ ಆಳ?
ಒಂದು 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 ಅರ್ಧ ಅಡಿ ಅಂದ್ಕೊಳ್ಳಿ ಅಷ್ಟೇ ಸಾಕು.
ಓಕೆ ಓಕೆ.
ಸೊ ಅರ್ಧ ಅಡಿ ನಾವು ತೋಡ್ಕೊಂಡು ಅದರಲ್ಲಿ ನಾವು ಬೇವಿನ ಹಿಂಡಿ ಹಾಕಿದ್ವಿ ಫಸ್ಟು.
ಹಾಂ ಹಾಂ. ಓಕೆ.
ಸೊ ಬೇವಿನ ಹಿಂಡಿ ಹಾಕಿ ಸೊ ನೀರು ಬಿಟ್ಕೊಂಡು ನೆಕ್ಸ್ಟ್ ಡೇ ನಾವು ಪಪ್ಪಾಯ ಸಸಿ ಪ್ಲಾಂಟೇಷನ್ ಮಾಡ್ಕೊಬಂದ್ವಿ.
ಹಾಂ ಹಾಂ. ಹೌದಾ? ಓಕೆ, ಇದು ಪಪ್ಪಾಯ ಸಸಿ ಎಷ್ಟು ರೂಪಾಯಿಗೆ ಒಂದು ತಂದಿದ್ರಿ? ಎಲ್ಲಿ ತಂದಿದ್ರಿ?
ಪಪ್ಪಾಯ ಸಸಿ 13 ರೂಪಾಯಿಗೊಂದು.
13 ರೂಪಾಯಿಗೊಂದು. ಓಕೆ
ಹಾಂ, ಇಲ್ಲಿ ಲಿಂಗದಳ್ಳಿ ಅಂತ ಬರುತ್ತೆ.
ಓಕೆ. ಇದು ಪಪ್ಪಾಯ ಯಾವ ತಳಿ?
15. ಹಾಂ, 15 ನಂಬರ್.
15 ನಂಬರಾ? ಓಕೆ, ಇದು ಎಲ್ಲಿಂದ ತಂದ್ರಿ ಸಸಿ?
ಪಪ್ಪಾಯ ಸಸಿ ಇದು ಮಹಾರಾಷ್ಟ್ರ ತಳಿ ಬೇಸಿಕಲಿ.
ಓಕೆ,
ಇದನ್ನು ನಾವು ಮುಸ್ತಾಫಾ ಅವರು ಅಂತ ಸಪ್ಲೈಯರ್ ಇದ್ದಾರೆ, ಸುಲ್ತಾನಿಪುರ, ಲಿಂಗದಳ್ಳಿ.
ಯಾವ ಊರು ಅವ್ರದ್ದು? ಓಕೆ, ಆಯಿತು. ನೀವು ಆ ಸಸಿನ ಆಯ್ಕೆ ಮಾಡೋದಕ್ಕೆ ಮುಂಚೆ ಏನೇನು ಎಲ್ಲ ಎನ್ಕ್ವೈರಿ ಮಾಡ್ತೀರಾ ಫಸ್ಟ್ ಆಫ್ ಆಲ್ ನೀವು? ಅಂದರೆ ಒಂದು ಒಳ್ಳೆ ಸಸಿ ತರಬೇಕು ಅಂತಂದರೆ?
ಅಂದರೆ ನಾನು ಇದೆಲ್ಲ ಮಾಹಿತಿ ತೊಗೊಂಡಿದ್ದು ಯೂಟ್ಯೂಬಲ್ಲೇ ಇಲ್ಲ.
ಓಕೆ.
ಅಂದರೆ 15 ನಂಬರ್ ಏನು ಅಂತಂದರೆ ತುಂಬ ರೆಸಿಸ್ಟೆನ್ಸ್ ಪವರ್ ಇರುತ್ತೆ.
ಹಾಂ ಹಾಂ ಹಾಂ.
ರೆಸಿಸ್ಟೆನ್ಸ್ ಪವರು ಅಂತಂದರೆ ರೋಗಗಳು ಅಟ್ಯಾಕ್ ಆಗೋದೆಲ್ಲ ಕಡಿಮೆ. ಸೊ ರೋಗಗಳು ಬಂದ್ರೂ ಕೂಡ ನಾವು ಸ್ಪ್ರೇ ಕೊಟ್ಕೊಂಡು ನಾವು ಸ್ವಲ್ಪ ರೋಗನ ನಿಯಂತ್ರಣಕ್ಕೆ ತರ್ಬೋದು.
ಓಕೆ ಓಕೆ.
ಬೇರೆ ಬೇರೆ ತಳಿಗಳಿದ್ದಾವೆ, ಅದೆಲ್ಲ ಕಂಪೇರ್ ಮಾಡಿದ್ರೆ 15 ನಂಬರು ಸ್ವಲ್ಪ ಬೆಸ್ಟು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ,
ಯಾಕಂದರೆ ರೋಗ ನಿರೋಧಕ ಶಕ್ತಿ ಭಾಳ ಇರುತ್ತೆ.
ಇರುತ್ತೆ. ಓಕೆ, ಆಯಿತು. ಇದು ನಿಮಗೆ ಸಸಿ ಎಷ್ಟು ದಿವಸಕ್ಕೆ ಕೊಟ್ಟರು ಅವರು? ಎಷ್ಟು ಎಲೆಯಲ್ಲಿ ಎಷ್ಟು ಎಲೆ ಇತ್ತು, ಎಷ್ಟು ದಿವಸದ ಸಸಿ ಕೊಡ್ತಾರೆ?
ಸಸಿ 4ರಿಂದ 5 ಎಲೆ ಇರುತ್ತೆ.
ಓಕೆ
ಅದು 30 ದಿನದ್ದು ಅಂತಂದೇಳಿ ಕೊಡ್ತಾರೆ. ನಾವು ತಂದು ಒಂದು ಹೆಚ್ಚು ಕಡಿಮೆ ಒಂದು 10ರಿಂದ 15 ದಿನ ನಾವು ಇಟ್ಕೊಂಡು ನಾವು ಡೈಲಿ ನೀರು ಬಿಡ್ತಿರ್ತೀವಿ.
ಓಕೆ. ಹಾಂ ಓಕೆ.
ಸೊ ಡೈಲಿ ನೀರು ಬಿಟ್ಕೊಂಡು ನಾವು ಒಂದು 10 ದಿನ ಆದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಗುಂಡಿ ತಕ್ಕೊಂಡು ಅದರಲ್ಲಿ ಒಂದಿನ ಬೇವಿನ ಹಿಂಡಿ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಡೇ ನಾವು ಪ್ಲಾಂಟೇಷನ್ ಮಾಡ್ಕೋತೀವಿ.
ಓಕೆ. ಹಾಂ, ಓಕೆ ಓಕೆ. ಅಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನು ದಾಯ ತಗೊಂಡಿದ್ದೀರಾ?
ಅಂದರೆ ನಾವು ಎಲ್ಲ ಕಡೆನೂ ಈ ಕಡೆನೂ 8 ಅಡಿ, ಈ ಕಡೆನೂ 8 ಅಡಿ ನಾವು.
ಈ ಕಡೆನೇ 8 ಅಡಿ, ಈ ಕಡೆ 8 ಅಡಿ.
ಹಾಂ ಹಾಂ 8 8 8.
ಓಕೆ. ನಿಮ್ಮೂರು ವಾತಾವರಣ ಯಾವ ಥರ? ಮಳೆಗಾಲದಲ್ಲಿ ಮಳೆ ಎಷ್ಟು ಚೆನ್ನಾಗಾಗುತ್ತಾ ಅಥವಾ ಮೀಡಿಯಮ್ ಆಗುತ್ತಾ, ಯಾವ ಥರ ಇಲ್ಲಿ?
ಹಾಂ, ಮೀಡಿಯಮ್ ಚೆನ್ನಾಗಾಗುತ್ತೆ. ಇಲ್ಲಿ ಪಕ್ಕದಲ್ಲಿ ಸಂಗೇನಹಳ್ಳಿ ಕೆರೆ ಅಂತಿದೆ.
ಓಕೆ.
ಸೊ ನಾವು ಇಲ್ಲಿರೋದ್ರಿಂದ ನಮಗೆ ವಾಟರ್ ರಿಸೋರ್ಸ್ ಎಲ್ಲ ಚೆನ್ನಾಗಿದೆ.
ಬೇಸಿಗೆಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ?
ಬೇಸಿಗೆಯಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ, ಓಕೆ. ಇದು ಅಡಿಕೆಯಲ್ಲಿ ಅಡಿಕೆ ಒಳಗಡೆ ಪಪ್ಪಾಯ ಯಾವ ಥರ ದಾಯ ತೊಗೊಂಡಿದ್ದೀರಾ, ಎಲ್ಲಿಗೆ ಹಾಕ್ಕೊಂಡಿದ್ದೀರಾ, ಯಾವ ದಿಕ್ಕಿಗೆ ಹಾಕ್ಕೊಂಡಿದ್ದೀರಾ?
ಅಂದರೆ ನಾವು ಅಡಿಕೆ ಮಧ್ಯೆ ಅಡಿಕೆ ಹಾಕಿರೋದು 8 8 ದಾಯ ಹಾಕಿದ್ದೀವಿ, ಅದ್ರ ಮಧ್ಯೆ ಹಾಕಿದ್ದೀವಿ.
ಓಕೆ.
ಸೊ ಪ್ರತಿಯೊಂದಕ್ಕೂ ನಾವು ಲ್ಯಾಟ್ರಲ್ ಕೂಡ ಮತ್ತು ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ. ಸಪ್ರೇಟ್ ಪಪ್ಪಾಯಕ್ಕೆ ಸಪ್ರೇಟ್ ಮಾಡಿದ್ದೀರಾ?
ಹಾಂ, ಪಪ್ಪಾಯಾಗೆ ಸಪ್ರೇಟ್ ಮಾಡಿದ್ದೀವಿ.
ಹಾಂ ಹಾಂ, ಓಕೆ.
ನಾವು ಬೇಸಿಗೆಯಲ್ಲಿ ಹಾಕಿದ್ದು, ಅಂದರೆ ಫೆಬ್ರವರಿ ಮಂತಲ್ಲಿ ಹಾಕಿದ್ದು ನಾವು.
ಓಕೆ. ಹಾಂ ಹಾಂ
ಸೊ ಫೆಬ್ರವರಿ ಮಂತಲ್ಲಿ ಹಾಕಿದ್ವಿ. ಫೆಬ್ರವರಿಯಿಂದ ನಾವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಳೆಗಾಲ ಸ್ಟಾರ್ಟ್ ಆದಮೇಲೆ ಸೊ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆದ್ವು ಅವಾಗ.
ಹಾಂ ಹಾಂ, ಓಕೆ. ಈಗ ಪ್ರೆಸೆಂಟ್ ಇವತ್ತು ಕಟಿಂಗ್ ಆಗ್ತಾ ಇರೋದು ಎಷ್ಟನೇ ಕಟಿಂಗು ನಿಮ್ಮದಲ್ಲಿ?
ಇದು ಫಸ್ಟ್ ಕಟಿಂಗ್ ಇದು.
ಇದು ಫಸ್ಟ್ ಕಟಿಂಗು.
ಹಾಂ, ಫಸ್ಟ್ ಕಟಿಂಗ್.
ಎಷ್ಟನೇ ದಿವಸ ಈಗ ಇವತ್ತು ಪ್ರೆಸೆಂಟ್ ಇವತ್ತಿಗೆ ಎಷ್ಟು ತಿಂಗಳಾಗಿದೆ? ಒಂದು ವರ್ಷ ಆಗಿದೆಯಾ ಅಥವಾ ಎಷ್ಟು ತಿಂಗಳು ಕಂಪ್ಲೀಟ್ ಆಗಿದೆ?
ಇಲ್ಲ ಇಲ್ಲ, ಒಂದು ವರ್ಷ ಆಗಿಲ್ಲ, 10 ತಿಂಗಳಾಗಿದೆ.
10 ತಿಂಗಳಾಗಿದೆ. 10 ತಿಂಗಳಿಗೆ ಫಸ್ಟ್ನೇ ಕಟಿಂಗ್ ಮಾಡಿಸ್ತಾ ಇದೆ.
10 ತಿಂಗಳಾಗಿದೆ. ಹೌದೌದು
ಓಕೆ. ನೀವು ಪಪ್ಪಾಯ ಹಾಕೋದಕ್ಕೂ ಮುಂಚೆ ಬೇರೆ ಫಾರಮ್ಗಳನ್ನೆಲ್ಲ ವಿಸಿಟ್ ಮಾಡಿದ್ರಾ?
ಹೌದೌದೌದು.
ಓಕೆ. ಬೇರೆ ಫಾರಮ್ಗೂ ನಿಮ್ಮ ಫಾರಮ್ಗೂ ಎಷ್ಟು ವ್ಯತ್ಯಾಸ ಇದೆ? ನಿಮ್ಮದು ಮೀಡಿಯಮ್ ಆಗಿ ಬಂದಿದೆಯಾ, ಚೆನ್ನಾಗಿ ಬಂದಿದೆಯಾ, ನಿಮಗೆ ಸಮಾಧಾನ ಇದೆಯಾ ನಿಮಗೆ ಬಂದಿರೋದು ಈಗ ಇಳುವರಿ?
ನಮಗೆ ಈ ಫಸ್ಟ್ ಕಟಿಂಗ್ ಏನಿದೆಯೋ ಸಮಾಧಾನ ಇದೆ. ಅಂದರೆ ಇನ್ನೂ ಚೆನ್ನಾಗಿ ಬರ್ಬೋದಿತ್ತು.
ಹಾಂ ಹಾಂ, ಓಕೆ.
ಕೆಲವು ಕಡೆ ಎಲ್ಲ ಸ್ವಲ್ಪ ಈ ಕಡೆ ಡೌನ್ ಕಡೆಯಲ್ಲೆಲ್ಲ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ನಿಂತ್ಕೊಳುತ್ತೆ, ಅಂಥ ಕಡೆಯಲ್ಲೆಲ್ಲ ಇನ್ನೂ ಚೆನ್ನಾಗಿ ಬರ್ಬೋದಿತ್ತು.
ಹಾಂ ಹಾಂ,
ಸೊ ಮಧ್ಯದಲ್ಲೆಲ್ಲ ಫಸ್ಟಿಂದ ಮಧ್ಯೆ ಒಟ್ಟು ಒಂದು 75% ಚೆನ್ನಾಗಿ ಬಂದಿದೆ. ಹಾಂ, ಚೆನ್ನಾಗಿ ಬಂದಿದೆ, ನಮಗೆ ಸಮಾಧಾನ ಇದೆ.
ಚೆನ್ನಾಗಿ ಬಂದಿದೆ, ನಿಮಗೆ ಸಮಾಧಾನ ಇದೆ? ಹಾಂ, ಓಕೆ. ಮಾಹಿತಿ ಕೊಡಿ.
ಇಲ್ಲ ಇಲ್ಲ, ನಮಗೆ ರೋಗಗಳು ಅಂತ ಏನೂ ಕಾಣಿಸ್ಕೊಂಡಿಲ್ಲ. ನಾವು ಪಪ್ಪಾಯ ಡಾಕ್ಟ್ರನ್ನ ಕರೆಸ್ತಾ ಇದ್ವಿ, ಪ್ರತಿ ತಿಂಗಳು ಅವ್ರು ಬಂದು ವಿಸಿಟ್ ಮಾಡೋರು.
ಓಕೆ. ಹ್ಞೂ ಹ್ಞೂ
ಸೊ ಅವರು ಸಜೆಷನ್ ಮಾಡ್ತಾಯಿದ್ರು, ಸೊ ಈ ಸ್ಪ್ರೇ ಕೊಡಬೇಕು, ಇದು ವಾಟರ್ ಸಾಲ್ಯುಬಲ್ಸ್ ಕೊಡಬೇಕು, ಗೊಬ್ಬರ ಇದು ಕೊಡಿ ಅಂತ ಎಲ್ಲ ಅವರು ಸಜೆಷನ್ ಮಾಡ್ತಿದ್ರು.
ಹಾಂ ಹಾಂ ಹ್ಞೂ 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 ಓಕೆ.
ನಾವು ಅದನ್ನೇ ಸೇಮ್ ಫಾಲೋ ಮಾಡ್ತಾಯಿದ್ವಿ. ಸೊ ಅದರಿಂದ ಚೆನ್ನಾಗಿ ಬಂದಿದೆ.
ಓಕೆ. ನೀವು ಪಪ್ಪಾಯಿಗೆ ಯಾವುದೂ ರೋಗ ಬಂದಿಲ್ಲ?
ಇಲ್ಲ ಇಲ್ಲ, ರೋಗ ಯಾವುದು ಬಂದಿಲ್ಲ.
ಹಾಂ, ಓಕೆ. ಆಯಿತು. ಗೊಬ್ಬರದ ಬಗ್ಗೆ ಮಾಹಿತಿ ಕೊಡೋದಾದರೆ ಯಾವ್ಯಾವ ಹಾಕ್ಕೊಂಡ್ರಿ, ಎಷ್ಟೆಷ್ಟು ಕಂತು ಹಾಕ್ಕೊಂಡ್ರಿ, ಸ್ವಲ್ಪ ಮಾಹಿತಿ ಕೊಡಿರಿ.
ಸೊ ಅಂದರೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ವಾಟರ್ ಸಾಲ್ಯುಬಲ್ಸ್ ಎಲ್ಲ ಅವ್ರು ಡಾಕ್ಟರ್ ಸಜೆಷನ್ ಏನು ಕೊಟ್ಟಿದ್ರು ಅದನ್ನು ತರ್ತಾ ಇದ್ವಿ, ನಾವು ದುರ್ಗದಲ್ಲಿ ತರ್ತಾ ಇದ್ವಿ.
ಹಾಂ ಹಾಂ, ಓಕೆ. ಹಾಂ ಹಾಂ,
ಸೊ ಗೊಬ್ಬರ DAP potash ಅಂತ ನಾವು ಫಸ್ಟಿಗೆ ನಾವು ದನದ ಗೊಬ್ಬರ ಕೊಟ್ಟಿದ್ವಿ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ರೆ.
ಹಾಂ, ಪ್ಲಾಂಟೇಷನ್ ಮಾಡಿ 1.5 ತಿಂಗಳಿಗೆ ನಾವು ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ವಿ.
ಓಕೆ. ಹ್ಞೂ ಹ್ಞೂ,
ಸೊ ಅದರಿಂದ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಅದಾದಮೇಲೆ ದೊಡ್ಡವಾಗ್ತಿದ್ದಂಗೆ ನಾವು ಪೊಟ್ಯಾಶು, DAP, micro nutrients, so ಈ ಥರದ್ದೆಲ್ಲ ಕೊಟ್ಕೊಂಬಂದ್ವಿ.
ಹ್ಞೂ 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 ಹ್ಞೂ, ಓಕೆ ಓಕೆ. ಈ ಡಾಕ್ಟ್ರು ಬಂದು ನಮಗೆ ಅವ್ರು ಸಜೆಷನ್ ಮಾಡ್ತಿದ್ರು ಅಂತಿಲ್ಲ, ಡಾಕ್ಟ್ರು ಹೊರಗಡೆ ಅಥವಾ ಇಲ್ಲೇ ಲೋಕಲ್ ಅವರಾ?
ಇಲ್ಲೇ ಲೋಕಲ್ ಅವರು ದುರ್ಗ, ದಾವಣಗೆರೆ ವಿಸಿಟ್ ಮಾಡ್ತಾ ಇರ್ತಾರೆ.
ಲೋಕಲ್ ಅವರು. ಹಾಂ ಹಾಂ ಹಾಂ. ನಿಮಗೆ ಅವಶ್ಯಕತೆ ಇದ್ದಾಗ ಫೋಟೋ ಕಳಿಸ್ರಿ ಅಥವಾ ಫಾರ್ಮ್ ವಿಸಿಟ್ ಮಾಡಿ ಅವ್ರು ನಿಮಗೆ ಮಾಹಿತಿ ಕೊಡೋರು.
ಹಾಂ, ಹೌದೌದು.
ಓಕೆ.
ಓಕೆ, ಅವ್ರ ಹೆಸರೇನು ಹೇಳಿದ್ರಿ?
ಶಿವಕುಮಾರ್ ಡಾಕ್ಟರ್. ಹಾಂ,
ಶಿವಕುಮಾರ್ ಡಾಕ್ಟ್ರು. ಓಕೆ, ಅವರೇನು ಸೈಂಟಿಸ್ಟಾ ಅಗ್ರಿಕಲ್ಚರು ಅಂದರೆ?
ಹಂಗೆ ಇದೇ ಥರ ಅಗ್ರಿಕಲ್ಚರ್ ಲ್ಯಾಂಡಿಗೆ ವಿಸಿಟ್ ಮಾಡಿ ಯಾವ್ದು ಬೆಳೆದ್ರೆ ಸೂಕ್ತ, ಯಾವ ಥರ ಬೆಳಿಬೇಕು ಅನ್ನೋದೆಲ್ಲ ಮಾಹಿತಿ ಕೊಡ್ತಾ ಇರ್ತಾರೆ.
ಹಾಂ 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 ಓಕೆ. ನಿಮ್ಮೂರು ಸುತ್ತಮುತ್ತ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಏನು ಬೆಳೀತಾರೆ ಜಾಸ್ತಿ?
ನಮ್ಮ ಕಡೆ ಮ್ಯಾಕ್ಸಿಮಮ್ ಬೆಳೆಯೋದೇ ಹಬ್ಬಾಳೆ.
ಬಾಳೆ.
ಹಾಂ,
ಹಾಂ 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 ಓಕೆ. ನೀವು ಬಾಳೆ ಹಾಕ್ಬೇಕಂತ ನಿಮ್ಗೆ ಅನಿಸ್ಲಿಲ್ಲ?
ಅದೇ ಎಲ್ಲರೂ ಅದನ್ನೇ ಹಾಕ್ತಿರೋದ್ರಿಂದ ನಾವು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತಂದೇಳಿ ನಾವು ಪಪ್ಪಾಯ ನಾವು ಚೂಸ್ ಮಾಡ್ಕೊಂಡ್ವಿ.
ಹಾಂ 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 ಓಕೆ. ಅಣ್ಣ, ಪಪ್ಪಾಯ ಸ್ಟಾರ್ಟಿಂಗ್ನಿಂದ ಸಣ್ಣ ಗಿಡದಿಂದ ದೊಡ್ಡ ಗಿಡದವರೆಗೂ ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡಿಕೊಟ್ರಿ? ಮಳೆಗಾಲ ಆಲ್ಮೋಸ್ಟ್ ಅಲ್ಲಿ ಮಳೆನೇ ಜಾಸ್ತಿ ಬಂದಿದೆ ಅನ್ಸುತ್ತೆ. ನೀರಾವರಿ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನೀರಾವರಿ ನಾವು ಕಂಪ್ಲೀಟ್ ಡ್ರಿಪ್ಪು ನಾವು ಎಲ್ಲದಕ್ಕೂ ಮೈಕ್ರೋ ಟ್ಯೂಬು, ಅಂದರೆ ಪಪ್ಪಾಯಾಗಲಿ ಅಡಿಕೆಗಾಗಲಿ ಮೈಕ್ರೋ ಟ್ಯೂಬ್ ಎಲ್ಲದಕ್ಕೂ ಸಪ್ರೇಟಾಗಿ ನಾವು ಕೊಟ್ಕೊಂಡಿದ್ದೀವಿ.
ಓಕೆ. ಹಾಂ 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 ಓಕೆ,
ನಮಗೆ ವಾಟರ್ ರಿಸೋರ್ಸ್ ಎಲ್ಲ ಚೆನ್ನಾಗಿರೋದ್ರಿಂದ ಸೊ ನಮಗೆ ನೀರಾವರಿ ನೀರಿಗೇನು ತೊಂದರೆ ಆಗಿಲ್ಲ.
ತೊಂದರೆ ಇಲ್ಲ.
ಹಾಂ,
ಓಕೆ, ನಿಮ್ಮ ಭಾಗದಲ್ಲಿ ಸ್ವೀಟ್ ನೀರಾ, ಸಾಲ್ಟ್ ನೀರಾ, ಸಪ್ಪೆ ನೀರಾ, ಯಾವ ಥರ ನೀರು?
ಇಲ್ಲ, ನಮ್ಮ ಸ್ವೀಟ್ ನೀರು, ಕೆರೆ ನೀರಾಗಿರೋದ್ರಿಂದ ನಮ್ಮ ಸ್ವೀಟ್ ನೀರು ಬರುತ್ತೆ.
ಸ್ವೀಟ್ ನೀರಿದೆ.
ಹಾಂ
ಹಾಂ ಹಾಂ ಓಕೆ. ಈ ಪಪ್ಪಾಯದಲ್ಲಿ ಈ ವರ್ಷ ಅತಿ ಹೆಚ್ಚು ಮಳೆ ಆಗಿತ್ತು.
ಹಾಂ,
ಸ್ಟಾರ್ಟಿಂಗ್ನಿಂದ ಇಲ್ಲಿವರೆಗೂ ಈ ಹುಲ್ಲು ಸೊಪ್ಪು ಕಳೆ ನಿಯಂತ್ರಣ ಯಾವ ಥರ ಮ್ಯಾನೇಜ್ ಮಾಡಿದರೆ ಸ್ವಲ್ಪ ಮಾಹಿತಿ ಕೊಡಿ.
ನಾವು ಬಿಗಿನಿಂಗ್ ಡೇಸಲ್ಲಿ ಟ್ಯಾಕ್ಟ್ರಿ ಅಲ್ಲಿ ನಾವು ಬೇಸಾಯ ಓಡಿಸ್ತಿದ್ವಿ.
ಓಕೆ, ಇವೆಲ್ಲ ಸಣ್ಣದಿದ್ದಾಗ ಚಿಕ್ಕದಿದ್ದಾಗ ಟ್ಯಾಕ್ಟ್ರಿ ಓಡಾಡೋ ಟೈಮಲ್ಲಿ ಟ್ಯಾಕ್ಟ್ರಿ ಬೇಸಾಯ ಮಾಡಿಸಿದ್ರಿ ಸ್ಟಾರ್ಟಿಂಗಲ್ಲಿ.
ಹಾಂ, ಎಲೆ ಸಣ್ಣದು ಚಿಕ್ಕದಿದ್ದಾಗ. ಹಾಂ, ಹೌದೌದು, ಹಾಂ, ಸ್ಟಾರ್ಟಿಂಗಲ್ಲಿ.
ಓಕೆ.
ತದನಂತರ ಸೊ ಅಂದರೆ ಎಲೆಗಳೆಲ್ಲ ಕೂಡ್ಕೊಂಡ್ವು. ಆವಾಗಲಿಂದ ನಾವು ಕಳೆ ಅಂದರೆ ಕೂಲರ್ ಬಂದು ಸೊ ಗಿಡದ ಸುತ್ತ ಎಲ್ಲ ತೆಗಿಯೋರು ಮನೆಯಲ್ಲಿ ಬೈ.
ಹ್ಞೂ ಓಕೆ, ಮ್ಯಾನ್ಯುಯಲಿ ಬೈ ಹ್ಯಾಂಡ್ ಕುರ್ಜಿಗೆ ಏನಾರು ತೊಗೊಂಡು ಕುಡುಗ್ಲು ತೊಗೊಂಡು ಕಳೆ ಕೀಳೋರು.
ಹಾಂ, ಹೌದು, ಕಳೆ ಕೀಳೋರು.
ಹಾಂ ಹಾಂ ಓಕೆ
ಸೊ ಉಳಿದಿದ್ದಕ್ಕೆ ಮಧ್ಯದಕ್ಕೆಲ್ಲ ನಾವು ಸ್ವಲ್ಪ ಒಂದೆರಡು ಟೈಮ್ ಸ್ಪ್ರೇ ಕೊಟ್ಕೊಂಡಿದ್ದೀವಿ, ಕಳೆನಾಶಕ ಆ ಥರದ್ದೆಲ್ಲ.
ಓಕೆ ಹಾಂ ಹಾಂ ಓಕೆ. ಇವಾಗ ಅಂದಾಜು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಖರ್ಚು ಎಷ್ಟು ಬಂದಿರ್ಬೋದು, ಎಷ್ಟು ಬರುತ್ತೆ ಅನಿಸುತ್ತೆ? ನೀವು ಜಾಸ್ತಿ ಖರ್ಚು ಮಾಡಿದ್ರೆ ಏನು ಪರವಾಗಿಲ್ಲ, ಕರೆಕ್ಟಾಗಿ ಮ್ಯಾನೇಜ್ ಆಗಿದೆ.
ನಮ್ಮ ಮೀಡಿಯಮ್ ಖರ್ಚು ಮಾಡಿದ್ವಿ ನಾವು, ತುಂಬ ಖರ್ಚು ಮಾಡಿಲ್ಲ.
ಓಕೆ, ನೀವು ಈಗ 4 ಎಕರೆಗಾರ ಹೇಳ್ರಿ, 1 ಎಕರೆಗಾರ ಹೇಳ್ರಿ, ಎಷ್ಟು ಖರ್ಚಾಗಿರ್ಬೋದು ಅಂತ ಅಂದಾಜು, ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ.
ಅಂದರೆ ನಮ್ದು ಈಗ 2 ಎಕರೆಗೆ ಸುಮಾರು 1.25 ಲಕ್ಷ ಖರ್ಚಾಗಿದೆ ನಮ್ದು ಇದುವರೆಗೂ.
2 ಎಕರೆಗೆ ಬರೀ ಪಪ್ಪಾಯ ಗಿಡಕ್ಕೆ ಮಾತ್ರ?
2 ಎಕರೆಗೆ ಬರೀ ಪಪ್ಪಾಯ ಗಿಡಕ್ಕೆ ಮಾತ್ರ.
ಓಕೆ. ಈಗ ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಕಾಯಿ ಬಿಟ್ಟಿದೆ? ಈಗ ಫಸ್ಟ್ ಕಟಿಂಗ್ ಒಂದೊಂದು ಕಾಯಿಗಳು ಎಷ್ಟು ಬರ್ತಿರ್ಬೋದು ತೂಕ?
ತೂಕ ಚೆನ್ನಾಗಿ ಬರ್ತಿದೆ.
ಓಕೆ, 2 kg minimum.
ತೂಕ ಮಿನಿಮಮ್ ಅಂದರೆ 2 kg ಬರುತ್ತೆ. ಹಾಂ ಹಾಂ, ಅಂದರೆ ಕಟಿಂಗ್ ಬಂದಿರೋದು ಒಂದೊಂದು ಗಿಡದಲ್ಲಿ ಡಿಪೆಂಡ್ಸ್ ಅದು.
ಹಾಂ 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 ಓಕೆ.
ಅಂದರೆ ಕೆಲವು ಗಿಡದಲ್ಲಿ 5 ಬರುತ್ತೆ, ಕೆಲವು ಗಿಡದಲ್ಲಿ 10 ಮೇಲೆ ಬರುತ್ತೆ.
ಹಾಂ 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 ಓಕೆ. ನಿಮ್ಮದು ಈಗ ಫಸ್ಟ್ ಕಟಿಂಗ್ ಅಂತ ಹೇಳ್ತಾರೆ ನಿಮ್ಮ ಜಮೀನಲ್ಲಿ ಮಾಡ್ತಿರೋದು.
ಹಾಂ
ನಿಮಗೆ ಕಟಿಂಗ್ ಬಗ್ಗೆ ಏನಾರು ಗೊತ್ತಾ? ಬಾಂಬೆ ಕಟಿಂಗ್ ಅಂತ ಮಾಡ್ತಾರೆ, ಡೆಲ್ಲಿ ಕಟಿಂಗ್ ಅಂತ ಮಾಡ್ತಾರೆ, ಲೋಕಲ್ ಕಟಿಂಗ್ ಅಂತ ಮಾಡ್ತಾರೆ.
ಹಾಂ ಹಾಂ ಹಾಂ, ನಾವು ಶಿವಕುಮಾರ್ ಸರ್ನ ನಾವು ಸಜೆಷನ್ ಕೇಳಿದ್ವಿ, ಮುಸ್ತಾಫಾ ಅಂತ ಗಿಡ ತನ್ನಿ ಅವ್ರನ್ನ ಕೇಳಿದ್ವಿ.
ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ. ಓಕೆ.
ಸೊ ಈಗಿನ ಟೈಮಲ್ಲಿ ಡೆಲ್ಲಿ ಕಟಿಂಗ್ ನಡೀತಿದೆ, ಅದೇ ಬೆಸ್ಟು ಅಂತ ಹೇಳಿದರು.
ಹ್ಞೂ ಹ್ಞೂ
ಪಂಜಾಬ್ ಕಟಿಂಗು, ಲೋಕಲ್ ಕಟಿಂಗು ಎಲ್ಲ ಬೇಡ, ಡೆಲ್ಲಿ ಕಟಿಂಗು ಬೆಸ್ಟ್ ಇದೆ, ಅದನ್ನೇ ಮಾಡಿಸ್ಕೊಳ್ಳಿ ಅಂತ ಹೇಳಿದರು.
ಹ್ಞೂ
ಸೊ ಅವ್ರ ಸಲಹೆ ಮೇರೆಗೆ ನಾವು ಇದನ್ನು ಚೂಸ್ ಮಾಡ್ಕೊಂಡ್ವಿ, ಡೆಲ್ಲಿ ಕಟಿಂಗು.
ಹ್ಞೂ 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 ಹಾಂ ಓಕೆ. ಅವ್ರೆ, ನಿಮ್ಮದು ಹೊಲದಲ್ಲಿ ಆಲ್ರೆಡಿ ಕಟಿಂಗ್ ಆಗಿದೆ, ಆಲ್ರೆಡಿ ಪ್ಯಾಕ್ ಮಾಡ್ತಾ ಇದ್ದಾರೆ.
ಹಾಂ,
ನೆಕ್ಸ್ಟ್ ಇನ್ನು ಎಷ್ಟು ದಿವಸ ಕಟಿಂಗ್ ಬರುತ್ತೆ ಅಂತ ನಿಮ್ಗೆ ಐಡಿಯಾ ಇದೆ?
ಇನ್ನು 15 to 20 ಡೇಸಲ್ಲಿ ಕಟಿಂಗ್ ಬರುತ್ತೆ.
ಕಟಿಂಗ್ ಬರುತ್ತೆ. ಓಕೆ, ನೆಕ್ಸ್ಟ್ ಕಟಿಂಗ್ ಇವೆಲ್ಲ ಹೋಗ್ತಾವ?
ಹಾಂ, ನೆಕ್ಸ್ಟ್ ಕಟಿಂಗ್ ಇದೆಲ್ಲ ಹೋಗುತ್ತೆ. ಈಗ ಸದ್ಯಕ್ಕೆ ಕೆಳಗಡೆ ಮೇಲೆ ಏನು ದೊಡ್ಡ ದೊಡ್ಡವಿದಾವೋ ಎಲ್ಲೋ ಪಟ್ಟಿ ಬಂದಿರ್ತಾವೋ ಅಂಥವನ್ನೆಲ್ಲ ಕಟ್ ಮಾಡ್ಕೊಂಡಿರ್ತಾರೆ.
ಹಾಂ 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 ಓಕೆ,
ಈಗ ನೆಕ್ಸ್ಟ್ ಇವನ್ನ ಬಿಟ್ಕೊಂಡಿರ್ತಾರೆ. ಸೊ ಇನ್ನು 15 ದಿನಕ್ಕೆ ಇವು ಕಟಿಂಗ್ ಬರುತ್ತೆ.
ಇವು ಕಟಿಂಗ್ ಬರುತ್ತೆ.
ಹಾಂ, ಸೊ ಮೇಲ್ಗಡೆ ಈಗ ಆಲ್ರೆಡಿ ಕಾಯಿ ಕಚ್ತಾ ಇದೆ.
ಹಾಂ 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 ಓಕೆ.
ಸೊ ಅದು ಇನ್ನೊಂದು ಕಟಿಂಗಿಗೆ ಬರುತ್ತೆ ಅವು.
ಆಯಿತು. ಈ 15 ನಂಬರು ಕಾಯಿ ದುಂಡ ಬರುತ್ತಾ ಉದ್ದ ಬರುತ್ತಾ ಜಾಸ್ತಿ?
ಹಾಂ, ಕಾಯಿ ಮ್ಯಾಕ್ಸಿಮಮ್ ಎಲ್ಲ ಉದ್ದನೇ ಬರುತ್ತೆ, ಅದ್ರದ್ದು ವೈಶಿಷ್ಟ್ಯನೇ ಅದು.
ಉದ್ದನೇ ಬರುತ್ತೆ. ಹಾಂ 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 ಓಕೆ. ಹಣ್ಣು ಟೇಸ್ಟ್ ಹೇಗಿರುತ್ತೆ?
ಹಣ್ಣು ಟೇಸ್ಟ್ ತುಂಬ ಸ್ವೀಟ್ ಇರಲ್ಲ, ತುಂಬ ಇದು ನಾರ್ಮಲಾಗಿ ಇರುತ್ತೆ.
ಹಾಂ, ಸಪ್ಪೆ ಇರಲ್ಲ, ಸ್ವೀಟು ಇರಲ್ಲ, ಹಾಂ, ಓಕೆ.
ಬರೀ ಸಪ್ಪೆನೂ ಸ್ವೀಟ್ ಇರಲ್ಲ, ಮೀಡಿಯಮ್ ಆಗಿರುತ್ತೆ.
ಹಣ್ಣು ನೀವು ಹಣ್ಣು ತಿಂದಿದ್ದೀರಾ ಆಲ್ರೆಡಿ? ಯಾವ ಥರ ಇರುತ್ತೆ ಹಣ್ಣು ನಿಮಗೆ?
ಹಾಂ, ತಿಂದಿದ್ದೀವಿ.
ಇದು ಸಿಪ್ಪೆ ಆಗಲಿ ಅಥವಾ ಕಲರ್ ಆಗಲಿ, ಒಳಗಡೆ ಎಷ್ಟು ದಪ್ಪ ಇರುತ್ತೆ? ಸ್ವಲ್ಪ ಹಣ್ಣಿನ ಬಗ್ಗೆ ಮಾಹಿತಿ ಕೊಡ್ರಿ, ಯಾವ ಥರ ಹಣ್ಣು ಬರುತ್ತೆ ಇದು?
ಹಾಂ, ಒಳಗಡೆ ಫುಲ್ ಕೆಂಪಗಿರುತ್ತೆ.
ಓಕೆ.
ಸೊ ಒಳಗಡೆ ಬೀಜನೂ ತುಂಬ ತುಂಬ ಇರಲ್ಲ. ಸೊ ಮೀಡಿಯಮ್ ಲೆವೆಲಲ್ಲಿರುತ್ತೆ.
ಹಾಂ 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 ಓಕೆ.
ಸೊ ಹಣ್ಣು ಕೂಡ ನಾರ್ಮಲ್ ಟೇಸ್ಟಲ್ಲಿರುತ್ತೆ. ಸೊ ತುಂಬ ಸ್ವೀಟ್ ಇರಲ್ಲ, ತುಂಬ ಸಪ್ಪೆನೂ ಇರಲ್ಲ, ಚೆನ್ನಾಗಿರುತ್ತೆ, ತಿನ್ಬೋದು.
ನಾರ್ಮಲ್ ಟೇಸ್ಟಲ್ಲಿ ಇರುತ್ತೆ. ಹಾಂ ಹಾಂ, ಓಕೆ. ಇದು ಒಂದ್ಸರಿ ಕಿತ್ಕೊಂಡು ಹೋಗ್ತಿರಲ್ಲ ಮನೆಗೆ, ಎಷ್ಟು ದಿವಸ ಇಡ್ಬೋದು ಕೀಪಿಂಗ್ ಕ್ವಾಲಿಟಿ?
ಅಂದರೆ ಡಿಪೆಂಡ್ಸ್, ಅಂದರೆ ತುಂಬ ಕೆಂಪಗಾಗಿತ್ತು ಅಂತಂದರೆ 2-3 ದಿನದಲ್ಲಿ ತಿಂದ್ಬಿಡ್ಬೇಕು.
ಓಕೆ.
ಬೆಸ್ಟ್ ಬರೀ ಒಂದು ಕಡೆ ಎಲ್ಲೋ ಪಟ್ಟಿ ಹೊಡೆದಿತ್ತು ಅಂತಂದರೆ ಅದನ್ನೊಂದು ವಾರಗಟ್ಟಲೆ ನಾವು ಶೇಖರಣೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದನ್ನು ಇನ್ನೂ ಕವರಲ್ಲಿ ಮುಚ್ಚಿಟ್ಟರೆ ನಾವು ಸ್ವಲ್ಪ ಇನ್ನೂ ಬೇಗ ಹಣ್ಣಾಗುತ್ತೆ.
ಓಕೆ. ಈಗ ಹೊಸ್ದಾಗೆ ಈಗ ನೀವು ಯೂಟ್ಯೂಬ್ ನೋಡಿ ಪಪ್ಪಾಯ ಹಾಕಿವಿ ಅಂತ ಹೇಳಿದ್ರಿ.
ಹೌದು.
ಸ್ಟಾರ್ಟಿಂಗ್ ಯೂಟ್ಯೂಬ್ ನೋಡಿ ಪಪ್ಪಾಯ ಹಾಕೊಳ್ಳೋರಿಗೆ, ಯೂಟ್ಯೂಬ್ ನೋಡಿ ಕೃಷಿ ಮಾಡೋರಿಗೆ ಎಷ್ಟು ಮುಂಜಾಗ್ರತೆ, ಎಷ್ಟು ಜಾಗರೂಕತೆ, ಎಷ್ಟು ನಾಲೆಡ್ಜ್ ತಿಳ್ಕೊಬೇಕು ಅಂತ ನೀವು ಹೇಳಲಿಕ್ಕೂ ಅಂತ ಅನ್ಸುತ್ತೆ ನಿಮಗೆ?
ಫಸ್ಟು ಆ ಭೂಮಿ ಸಪೋರ್ಟ್ ಆಗುತ್ತಾ ಇಲ್ಲ ಅಂತ ನೋಡ್ಕೋಬೇಕು. ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಮಣ್ಣು ಪರೀಕ್ಷೆ ಮಾಡಿಸಿ ಅದಾದಮೇಲೆ ಚೆನ್ನಾಗೇ ಸ್ವಲ್ಪ ಸತು ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಸತ್ವ ಅಂದರೆ ತಾಕತ್ತು, ಕೊಟ್ಟಿಗೆ ಗೊಬ್ಬರ ಈ ಥರದ್ದೆಲ್ಲ ಹಾಕ್ಕೊಂಡು.
ಗೊಬ್ಬರ, ಹಾಂ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಈ ಥರದ್ದೆಲ್ಲ ಕೊಟ್ಕೋಬೇಕು ನಾವು.
ಹ್ಞೂ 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 ಹ್ಞೂ
ಕೊಟ್ಕೊಂಡು ಒಂದು ತಿಂಗಳು 1.5 ತಿಂಗಳು ಸ್ವಲ್ಪ ಬೇಸಾಯ ಮಾಡ್ಕೋಬೇಕು.
ಓಕೆ.
ಅದಾದ ನಂತರ ಪ್ಲಾಂಟೇಷನ್ ಮಾಡ್ಲಿಕ್ಕೆ ರೆಡಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ರೆಡಿ ಮಾಡ್ಕೋಬೇಕು.
ಹೌದು
ಓಕೆ. ಈಗ ನಾರ್ಮಲಾಗೆ ಕೃಷಿ ಅಂದರೆ ಲಾಸ್ ಅಂತೇಳಿ ನಾರ್ಮಲಾಗಿ ಮಾತಾಡ್ತಾರೆ, ನೀನೇನೋ ಓದ್ಕೊಂಡು ಏನೋ ಕೆಲಸ ಮಾಡ್ಕೊಂಡು ಬೆಂಗಳೂರಾಗಿರಪ್ಪ ಅಂತ ಹೇಳ್ತಾರೆ. ಈ ಲಾಸ್ ಆಗಬಾರ್ದು ಅಂತಂತಂದರೆ ಮುಂಜಾಗ್ರತೆ ಎಷ್ಟಿರಬೇಕು? ಕೆಲವೊಂದೊಂದು ಸರಿ ಏನಾಗುತ್ತೆ ಅಂದರೆ ವಾತಾವರಣದಲ್ಲಿ ಬದಲಾವಣೆ ಆಗ್ತವೆ.
ಹೌದು
ಈ ವರ್ಷ ಕಂಟಿನ್ಯೂ 15 ದಿವಸಗಟ್ಟಲೆ ಮಳೆ ಹಿಡಿತು, ಈರುಳ್ಳಿ ಲಾಭ ಎಷ್ಟು ತಗೊಂಡ್ರೋ ಅಷ್ಟೇ ಲಾಸ್ ಮಾಡ್ಕೊಂಡಿರೋದಾರೆ, ಹೊಲದಲ್ಲೇ ಕೊಳ್ತೋಯ್ತು.
ಹೌದು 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 ಹೌದು. ಹ್ಞೂ.
ಇದಕ್ಕೆ ನಾವು ರೆಡಿ ಇರಬೇಕಾಗುತ್ತೆ. ಸ್ವಲ್ಪ ದುಡ್ಡಿನಲ್ಲಿ ಲಾಸ್ ಆಗುತ್ತೆ, ಸಡನ್ನಾಗಿ ಬಂದಾಗ ಫೇಲ್ಯೂರ್ ಆಗುತ್ತೆ, ಇವ್ನು ಬೆಂಗಳೂರಾಗಿರೋ ಬಿಟ್ಟು ಇವ್ನಿಗೆ ಯಾಕೆ ಬೇಕಿತ್ತಿದ್ದು ಅಂತ ಅಂತಾರೆ. ಈ ಥರದ್ದಲ್ಲಿ ಮೋಟಿವೇಶನ್ನ ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ನಾವು ಚೂಸ್ ಮಾಡ್ಕೊಳೋ ಪ್ಲಾಂಟ್ಗಳ ಮೇಲೆ ಡಿಪೆಂಡ್ಸ್ ಆಗುತ್ತೆ. ನಾವು 15 ನಂಬರ್ ಚೂಸ್ ಮಾಡ್ಕೊಂಡಿದ್ರಿಂದ ಇದು ಇಳುವರಿ ಅಷ್ಟೊಂದು ಬೇರೆ ತಳಿಗಳಷ್ಟು ಬರದೇ ಇದ್ರೂ ಕೂಡ ಮೀಡಿಯಮ್ಮ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ರೋಗ ನಿರೋಧಕ ಶಕ್ತಿ ಭಾಳ ಇರುತ್ತೆ ಇದರಲ್ಲಿ.
ಹಾಂ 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 ಹಾಂ
ಇದು ಬಂದು ಮಹಾರಾಷ್ಟ್ರ ತಳಿ, ನಮ್ಮ ಇಂಡಿಯಾ ತಳಿನೇ.
ಹಾಂ ಓಕೆ.
ಸೊ ಆದ್ದರಿಂದ ನಾವು ಇದನ್ನು ಚೂಸ್ ಮಾಡ್ಕೊಂಡ್ವಿ. ನಮ್ಮ ಮತ್ತೆ ಬರೀ ಬೇರೆ ತಳಿಗಳಲ್ಲಿ ಏನಾಗುತ್ತೆ ಅಂತಂದರೆ ಬರೀ ನಾವು ವಾರದಲ್ಲಿ 2-3 ಟೈಮು ನಾವು ಸ್ಪ್ರೇ ಕೊಡಲೇಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಆದರೆ ಇದರಲ್ಲಿ ನಾವು ಕೊಟ್ಟರೆ ಮ್ಯಾಕ್ಸಿಮಮ್ ಅಂದರೆ 3 ಸ್ಪ್ರೇ ಕೊಟ್ಟಿದ್ದೀವಿ ಅಷ್ಟೇ ನಾವು ಇದುವರೆಗೂ.
ಓಕೆ. ಅಂತ ರೋಗ ಏನು ಬಂದಿಲ್ಲ?
ಆ ರೋಗ ಏನು ಬಂದಿಲ್ಲ.
ಹಾಂ, ಓಕೆ. ಅಂದರೆ ನಿಮಗಿದು ಸುಲಭವಾಗಿ ನಿರ್ವಹಣೆ ಮಾಡ್ಬೋದು ಅಂತ ಅನ್ಸುತ್ತಾ?
ಹಾಂ, ಸುಲಭವಾಗಿ ನಿರ್ವಹಣೆ ಮಾಡ್ಕೋಬೋದು.
ಅಂತ ತುಂಬ ರಿಸ್ಕ್ ತಗೊಂಡು ತುಂಬ ಕೇರ್ ತಗೊಂಡೇ ಮಾಡೋದೇನಿಲ್ಲ, ಸುಲಭವಾಗಿ ನಿರ್ವಹಣೆ ಮಾಡ್ಬೋದು.
ಇಲ್ಲ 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 ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಹಾಂ, ಸುಲಭವಾಗಿ ನಿರ್ವಹಣೆ ಮಾಡ್ಕೋಬೋದು.
ಓಕೆ. ಹಾಂ, ಓಕೆ. ಈಗ ನಾನು ನೋಡ್ತಾ ಇದ್ದೀನಿ, ಇದು ಪಪ್ಪಾಯದಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬಂದಿದೆ.
ಹೌದು.
ತುಂಬ ಕಳಿಯಂಗಿಲ್ಲ, ಹೇಳ್ಕೊಳಂಗಿಲ್ಲ. ಒಂದು ನನ್ನ ಪ್ರಕಾರ 75 ಅಬೌವ್ 80% ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಹಾಂ, ಹೌದೌದು.
ನಿನ್ನ ಆ ಕಡೆ ಭಾಗದಲ್ಲಿ ನಾವು ಫಸ್ಟ್ ಟೈಮ್ ಆ ಕಡೆ ಭಾಗದಲ್ಲಿ ವಿಡಿಯೋ ಮಾಡಿದಾಗ ಪಪ್ಪಾಯ ಅಡಿಕೆ ಸೆಂಟ್ರಿಗೆ ಹಾಕಿದ್ರಿ.
ಹಾಂ,
ಇಲ್ಲಿ ಕೆಲವೊಂದೊಂದು ಪಕ್ಕ ಕಾಣಿಸ್ತು, ಹೆಂಗೆ ಏನಿದು?
ಅಂದರೆ ಇಲ್ಲಿ ಆ್ಯಕ್ಚುಲಿ ಸೆಂಟ್ರ್ ಕಾಣಿಸೋದು ಅಂದರೆ ಇಲ್ಲಿ ಡ್ರಿಪ್ ಸ್ಟಾರ್ಟ್ ಆಗುತ್ತಲ್ವಾ, ಸೊ ಡ್ರಿಪ್ ಮಾಡಿದ್ವಲ್ಲ ಅಲ್ಲಿ ಮಾತ್ರ 1.5 ಅಡಿ ಬಿಟ್ಟು ಹಾಕಿದ್ದೀವಿ.
ಹಾಂ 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 ಓ, ಮೇನ್ ಲೈನ್ ಇರೋ ಹತ್ರ ಮಾತ್ರ.
ಆ ಮೈನ್ ಲೈನಲ್ಲಿರೋ ಹತ್ರ ಮಾತ್ರ,
ಹಾಂ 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 ಹಾಂ, ಓಕೆ. ಅದನ್ನು ಬಿಟ್ಟರೆ ಎಲ್ಲ ಸೆಂಟ್ರಿಗೆ ಹಾಕಿರೋದು.
ಎಲ್ಲ ಸೆಂಟ್ರಿಗೆ ಹಾಕಿರೋದು.
ಹಾಂ, ಓಕೆ.
ಅಂದರೆ ಕೆಲವರು ಅಡಿಕೆ ಪಕ್ಕ 1.5 ಅಡಿ ಬಿಟ್ಟು ಹಾಕ್ತಾರೆ.
ಹಾಂ ಹಾಂ ಹಾಂ,
ಆವಾಗ ಸಪ್ರೇಟಾಗಿ ನಾವು ಮೈಕ್ರೋಟ್ಯೂಬ್ ಕೊಡೋ ಅವಶ್ಯಕತೆ ಇರಲ್ಲ.
ಓಕೆ.
ಒಂದೇ ಮೈಕ್ರೋಟ್ಯೂಬಲ್ಲಿ ಎರಡಕ್ಕೂ ಸಪ್ರೇಟಾಗಿ ಎರಡಕ್ಕೂ ಜೊತೆಗೆ ನೀರು ಹೋಗುತ್ತೆ.
ಹಾಂ ಹಾಂ
ಆದರೆ ಕೆಲವ್ರು ನಾವು ಹೆಂಗೆ ಮಾಡಿದ್ದೀವಿ ಅಂತಂದರೆ ಮಧ್ಯದಲ್ಲಿ ಕೊಟ್ಟಿದ್ದೀವಿ, ಅದಾದಮೇಲೆ ಕಿತ್ತಾಕಿದ್ರೆ ನಡೆಯುತ್ತೆ.
ಓಕೆ. ಯಾಕೆ ಅಂತ ಏನಾರು ಗೊತ್ತಾ?
ಅಂದರೆ ಫಸ್ಟು ಇದು ರಿಪ್ರೊಡಕ್ಷನ್ನು ಅವೆಲ್ಲ ಸ್ಟಾರ್ಟ್ ಆಗಬೇಕು ಅಂತಂದರೆ ಸೊ ಗಂಡು ಗಿಡ ಇಲ್ಲಿ ಭಾಳ ಹೆಲ್ಪ್ ಮಾಡುತ್ತೆ, ಇರಲೇಬೇಕು ಇನಿಷಿಯಲಾಗಿ.
ಹಾಂ ಹಾಂ, ಇರಲೇಬೇಕು. ಓಕೆ ಓಕೆ. ಹಾಂ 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 ಹಾಂ. ಇದು ಗಂಡು ಗಿಡ ಅಂತೇಳಿ ಎಷ್ಟು ದಿವಸ ಆದ್ಮೇಲೆ ಗೊತ್ತಾಗುತ್ತೆ ಹಾಕಿ ಭೂಮಿಗೆ ಹಾಕಿ?
3 ತಿಂಗಳಾದಮೇಲೆ ಬರುತ್ತೆ. 3 ತಿಂಗಳಾದಮೇಲೆ ಫಸ್ಟು ಇದೇ ಹೂವು ಬಿಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ.
ಹಾಂ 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 ಹಾಂ
ಸೊ ಅದಾದಮೇಲೆ ಗೊತ್ತಾಗುತ್ತೆ ಇದು ಗಂಡು ಗಿಡ ಅಂತ.
ಹಾಂ ಹಾಂ ಹಾಂ. ಓಕೆ, ನೀವೇನು ಕಿತ್ತೇನು ಹಾಕಿಲ್ಲ ಸರ್?
ಇಲ್ಲ ಇಲ್ಲ, ನಾವು ಕಿತ್ತಾಕಿ.
ಇದು ಪಪ್ಪಾಯ ಗಿಡದಲ್ಲಿ ಈ 15 ನಂಬರಲ್ಲಿ ಗಂಡು ಗಿಡ ಬರ್ತವೆ ಅಂತ ಹೇಳ್ತಾರೆ.
ಹೌದು,
ನಿಮ್ಮ 100 ಗಿಡ ಅಥವಾ 1000ಕ್ಕೆ ಎಷ್ಟು ಗಂಡು ಗಿಡ ಬಂದಿದ್ದಾವೆ?
ಅವು ನಾರ್ಮಲಿ 5 to 10% ಬಂದೇ ಬರುತ್ತೆ.
ಓಕೆ,
ನಮ್ಮದ್ರಲ್ಲಿ ಅರೌಂಡ್ ಮೋರ್ ದ್ಯಾನ್ 5% ಇದೆ ಗಂಡು ಗಿಡ.
ಹೌದಾ? ಓಕೆ, ನಮಗೆ ಗಂಡು ಗಿಡ ತೋರಿಸ್ತೀನಿ ಅಂತ ಹೇಳಿದರೆ ತೋರಿಸಿ, ಇದು ಗಂಡು ಗಿಡ ಯಾವುದು, ಯಾವ ಥರ ಬರುತ್ತೆ ಅಂತ.
ಹಾಂ, ಈ ಥರ ಗಂಡು ಗಿಡ ಅಂದರೆ ಇದು ಬರೀ ಫುಲ್ಲು ಹೂವು ಕಚ್ಚುತ್ತೆ, ಹಣ್ಣು ಬಿಡಲ್ಲ.
ಹಾಂ, ಓಕೆ
ಬರೀ ಫುಲ್ಲು ಅಂದರೆ ತುಂಬ ಇದ್ರ ತುಂಬ ಎಲ್ಲ ಬರೀ ಹೂವು ಇರುತ್ತೆ.
ಓಕೆ ಓಕೆ. ನಾನು ಫಸ್ಟ್ ಟೈಮ್ ಈ ಥರ ಗಂಡು ಗಿಡ ದೊಡ್ಡದು ನೋಡಿದ್ದು. ಓಕೆ, ಇದು 100ಕ್ಕೆ 5 ಬರ್ತಾವಲ್ಲ?
ಹಾಂ, 100ಕ್ಕೆ 5% ಬರುತ್ತೆ. ಹಾಂ
5% ಬರುತ್ತೆ. ಹಾಂ, ಓಕೆ. ಇದು 15 ನಂಬರಲ್ಲಿ ಬರುತ್ತೆ.
ಹಾಂ, 15 ನಂಬರಲ್ಲಿ ಬರುತ್ತೆ.
ಓಕೆ, 100ಕ್ಕೆ 5 ಬಂದರೆ ಪರವಾಗಿಲ್ಲ ಅಲ್ಲ, ರೈತರಿಗೆ ಲಾಸ್ ಏನಿಲ್ಲ.
ಹಾಂ, ಹೌದೌದು, ಲಾಸ್ ಏನಿಲ್ಲ.
ಹಾಂ ಹಾಂ, ಓಕೆ. ನಿಮ್ಗೆ ಯಾಕೆ ಊರ ಕಡೆ ಬರಬೇಕು ಅನ್ಸುತ್ತೆ? ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್ ಯಾವ ಥರ, ಯಾಕೆ, ಏನಕ್ಕೆ?
ನಾವು ಕೋವಿಡ್ ಟೈಮಲ್ಲಿ ಬಂದಾಗ ಹೊರಗಡೆ ಸುತ್ತಾಡೋಕೆ ಎಲ್ಲೂ ಇದಿರಲಿಲ್ಲ. ಸೊ ಆವಾಗ ನಾನು ಹೊಲಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಸೊ ಆವಾಗಲಿಂದನೂ ನನಗೆ ಸ್ವಲ್ಪ ಕೃಷಿ ಬಗ್ಗೆ ಆಸಕ್ತಿ ಬೆಳೀತು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಸಕ್ತಿ ಬೆಳೆದು ಇದು ಹೊಸ್ದಾಗಿ ನಾವು ಅಡಿಕೆ ಗಿಡ ಹಾಕಿದ್ದರಿಂದ ಸೊ ಇದ್ರ ಮಧ್ಯೆ ಏನಾದರೂ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತಂದೇಳಿ ಟ್ರೈ ಮಾಡಿದ್ದ ಇದು.
ಹ್ಞೂ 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 ಹ್ಞೂ. ಈಗ ನೀವು ಎಲ್ಲ ಲೆಕ್ಕಾಚಾರ ಹಾಕಿರ್ತೀರ, ನೋಡಿರ್ತೀರ, ಒಂದೊಂದು ಗಿಡದಲ್ಲಿ ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಾ, ಮಿನಿಮಮ್ ಎಷ್ಟು kg ಬೆಳಿಬೇಕು ಅಂತ ಟಾರ್ಗೆಟ್?
ನಾವು ಇದು ಫಸ್ಟ್ ಟೈಮ್ ಇಟ್ಕೊಂಡಿರೋದ್ರಿಂದ ನಮಗೂ ಆ ಥರದ್ದು ದೊಡ್ಡ ಮಟ್ಟದ್ದೇನೋ ನಿರೀಕ್ಷೆ ಏನಿರಲಿಲ್ಲ. ನಾವು ಸುಮ್ಮನೆ ಹೊಸ್ದಾಗಿ
ಹಾಂ, ಅಲ್ಲ ಅಂದರೆ ನಾನು ಹೇಳ್ತಿರೋದು ಒಂದು 25 kg ಆಗಲಿ ಒಂದು ಗಿಡಕ್ಕೆ, 30 kg ಆಗಲಿ, 50 kg ಆಗಲಿ ಏನಾದ್ರು ಟಾರ್ಗೆಟ್ ಇಟ್ಕೊಂಡಿದ್ದೀರಾ ಅಥವಾ ಸುಮ್ಮನೆ ನೋಡೋಣ ಅಂತ ಮಾಡಿರೋದು ಯಾವ ಥರ?
ಇಲ್ಲ ಇಲ್ಲ, ನಾವೇ ಆ ಥರ ಟಾರ್ಗೆಟ್ ಏನು ಇಟ್ಕೊಂಡಿಲ್ಲ.
ಓಕೆ, ಈಗ ನಾರ್ಮಲಾಗೆ ಸುಮ್ಮನೆ ಬೆಳಿಬೇಕು, ಬೆಳೆದಿದ್ದೀರಾ.
ನಿರೀಕ್ಷೆ. ಹಾಂ, ಹೌದೌದು.
ಇವಾಗ ಪ್ರೆಸೆಂಟ್ ಲಾಸ್ಟ್ ಟೈಮ್ ವಿಸಿಟ್ ಕೊಟ್ಟಾಗ ಡಾಕ್ಟ್ರು ನಿಮ್ಗೆ ಏನಂತ ಹೇಳಿದ್ರು? ನೆಕ್ಸ್ಟ್ ಗ್ರೋತಿಂಗ್ ಆಗಲಿ, ಬೇಸಿಗೆಗೆ ಮ್ಯಾನೇಜ್ ಮಾಡೋದಾಗಲಿ, ಈಗ ಪಪ್ಪಾಯ್ದು ಯಾವ ಥರ ನೆಕ್ಸ್ಟ್ ಮಾಹಿತಿ ಕೊಡಬೇಕು ಅಂತ ಪ್ಲಾನ್ ಮಾಡಿ, ನಿಮ್ದೇನು ಪ್ಲಾನ್ ಐತೆ?
ಅಂದರೆ ಅವರು ಪ್ಯೂರ್ಲಿ ಬೇಸಿಕಲಿ ಫಸ್ಟಿಂದ ಹೇಳ್ಕೊಂಬಂದಿರೋದು ಮೈಕ್ರೋ ಡ್ರಿಪ್ ಇರುತ್ತಲ್ಲ, ಅದನ್ನು ಗಿಡದ ಹತ್ರ ಕೊಡಬಾರ್ದು, ಬೇರೆ ಹತ್ರ ಕೊಡಬಾರ್ದು, ಕಾಂಡದ ಹತ್ರ.
ಹ್ಞೂ, ಓಕೆ. ಎಷ್ಟೇ ದೂರದಲ್ಲಿ ಕೊಡಬೇಕು ಅಂತ ಹೇಳಿದರೆ?
ಅಟ್ಲೀಸ್ಟ್ ಸಣ್ಣದಿದ್ದಾಗ ಒಂದು ಅರ್ಧ ಅಡಿ ಗ್ಯಾಪ್ ಕೊಡಬೇಕು, ದೊಡ್ಡವಾಗ್ತಿದ್ದಂಗೆ ಒಂದು ಅಡಿ ಅಂತೂ ಗ್ಯಾಪ್ ಕೊಡಬೇಕು.
ಓಕೆ. ಹ್ಞೂ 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 ಹ್ಞೂ
ಬಿದ್ದ ನೀರು ಅವು ಒಂದು ಹಿಂಗೆ ಹೋಗ್ಬೇಕು ಅಥವಾ ಹರ್ಕೊಂಡು ಹೋಗ್ಬೇಕು, ಅಲ್ಲೇ ನೀರು ನಿಂತ್ಕೋಬಾರ್ದು.
ಹ್ಞೂ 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 ಹ್ಞೂ
ನೀರು ನಿಂತ್ಕೊಂಡ್ರೆ ಕೊಳೆ ರೋಗ ಬಂದು ಸೊ ಡ್ಯಾಮೇಜ್ ಆಗುತ್ತೆ.
ಹಾಂ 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 ಹಾಂ.
ಸೊ ಆ ಥರ ಹೇಳಿದ್ದವರು. ಸೊ ನಾವು ಅದೇ ಥರ ದೂರದಲ್ಲೇ ಕೊಡಬೇಕು, ಒಂದಡಿ.
ಓಕೆ, ದೂರದಲ್ಲೇ ಕೊಡಬೇಕು.
ಈಗ
ನೀರು ಕೊಟ್ಟರು ಅಷ್ಟೇ, ವಾಟರ್ ಸಲಬಲ್ ಕೊಟ್ಟರು ಅಷ್ಟೇ.
ಹಾಂ, ಹೌದೌದೌದು, ನಾವು ವಾಟರ್ ಸೌಲಭ್ಯ ಎಲ್ಲ ಕೊಡ್ತಿರೋದು ಡ್ರಿಪ್ಪಲ್ಲೇ ಕೊಡ್ತಿರೋದ್ರಿಂದ ಸೊ ಅದೇ ಥರ ಆಗ್ತಿದೆ ಅದು.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಈಗ ನೀವು ನೋಡ್ತಾ ಇದ್ದೀರಾ, ಡೆಲ್ಲಿ ಕಟಿಂಗ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಒಂದು ಗಿಡದಲ್ಲಿ ಎಷ್ಟು ಕಾಯಿ ಕಟ್ ಮಾಡ್ತಾಯಿದ್ರೆ, ಯಾವ ಥರ ಕಾಯಿ ಕಟ್ ಮಾಡ್ತಾರೆ?
ಅಂದರೆ ಮೇಲಿರೋ ಕಾಯಿಗಳು ಕಟ್ ಮಾಡಲ್ಲ, ಮಧ್ಯದಿಂದ ಏನು ಕೆಳಗಡೆ ಇರ್ತಾವೋ ಅವನ್ನೆಲ್ಲ ಫುಲ್ ಪ್ಯೂರಾಗಿ ಕಟ್ ಮಾಡಿಬಿಡ್ತಾರೆ, ಕಂಪ್ಲೀಟಾಗಿ ಕಟ್ ಮಾಡ್ತಾರೆ.
ಹ್ಞೂ. ಓಕೆ, ಈಗ ಪ್ರೆಸೆಂಟ್ ನಿಮ್ಮದು ಗಿಡದಲ್ಲಿ ಒಂದೊಂದು ಗಿಡದಲ್ಲಿ ಅಂದಾಜು ಹೆಚ್ಚು ಕಮ್ಮಿ ಆಗ್ಬೋದು, ಎಷ್ಟೆಷ್ಟು ಕಟ್ ಮಾಡಿದ್ರೆ? 3 ರಿಂದ 5 ಕಟ್ ಮಾಡಿದ್ರೆ ಎಷ್ಟು ಕಟ್ ಮಾಡ್ತಿದ್ರೆ?
ಹಾಂ, ಕೆಲವರು 5ರಿಂದ 10, 12 ತನಕನೂ ಕಟ್ ಮಾಡಿದ್ದಾರೆ.
ಕಟ್ ಮಾಡಿದ್ದಾರೆ.
ಹಾಂ,
ಹಾಂ, ಓಕೆ.
ಈ ಥರ ನೋಡ್ಕೊಂಡ್ರೆ ನಿಮಗೆ ಡೆಲ್ಲಿ ಕಟಿಂಗ್ ಬೆಟ್ರು ಅನ್ಸುತ್ತಲ್ಲ?
ಹಾಂ, ಹೌದೌದೌದು.
ಹಾಂ, ಓಕೆ. ಈಗ ಪ್ರೆಸೆಂಟ್ ಏನು ರೇಟ್ ಮಾತಾಡಿದ್ರ? ಮಾರ್ಕೆಟ್ ಏನು ರೇಟ್ ಐತೆ?
ಪ್ರೆಸೆಂಟು ಮಾರ್ಕೆಟ್ ರೇಟ್ ನಡೀತಿರೋದೇ 10ರೊಳಗಡೆ ನಡೀತಿದೆ.
ಓಕೆ.
ಈಗ ನಮ್ಮದು ಕೇಳಬೇಕು, 7 8 ರೂಪಾಯಿ ಹಂಗೆ ನಡೀತಾ ಇದೆ ಈಗ ಸದ್ಯಕ್ಕೆ.
ಹ್ಞೂ, ಈಗ ಅವ್ರು ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ ಅಂತ ಹೇಳಿರ್ತಾರೆ.
ಹಾಂ, ಹೆಚ್ಚು ಕಡಿಮೆ ಹೌದು.
ಹಾಂ,
ಎಲ್ಲ ಬೆಳೆಗಳಲ್ಲೂ ಲಾಭ ಲುಕ್ಸಾನ ಅಂತ ಇದ್ದಿರುತ್ತೆ.
ಓಕೆ
ಹಂಗಂತೇಳಿ ರೈತರು ಎದುರ್ಕೊಳ್ಳೋದು ಅವಶ್ಯಕತೆ ಏನಿರಲ್ಲ. ಈಗ 7 ರೂಪಾಯಿ, 8 ರೂಪಾಯಿ, 10 9 ರೂಪಾಯಿ ಕಟಿಂಗ್ ಇದೆ.
ಓಕೆ. ಹಾಂ ಹಾಂ.
ಅದೇ 2 ತಿಂಗಳು ಮುಂಚೆ 25 ರೂಪಾಯಿ ತನಕನೂ ಇತ್ತು. ಈಗ ನೆಕ್ಸ್ಟು ಆಗ್ತಿದ್ದಂಗೆ ನೆಕ್ಸ್ಟ್ ರೇಟ್ ಅಪ್ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಓಕೆ. ಹಾಂ ಹಾಂ
ಇವೆಲ್ಲ ಇದ್ದಾವೆ ಮಾರ್ಕೆಟಲ್ಲಿ, ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಾವು ರೈತರುಗಳು ಹೆದರ್ಕೋಬಾರ್ದು.
ಹಾಂ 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 ಹಾಂ. ಒಟ್ಟು ಭರವಸೆ ಇರಬೇಕು, ಹೆದರ್ಕೋಬಾರ್ದು ಸಣ್ಣ ಪುಟ್ಟದಕ್ಕೆಲ್ಲ ಅಂತ ಹೇಳ್ತೀರಾ.
ಹೌದು, ಹಾಂ, ಹೌದೌದು
ಹಾಂ, ಓಕೆ. ಶಶಿಧರ್ ಅವರೇ, ಇಷ್ಟೊತ್ತು ನಮಗೆ ಈ ಪಪ್ಪಾಯ ಬೆಳೆ ಬಗ್ಗೆ, ಅಡಿಕೆಯಲ್ಲಿ ಅಂತರ ಬೆಳೆಗೆ ಪಪ್ಪಾಯ ಬೆಳೆದಿದ್ದಾರೆ, ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ. ನಮಸ್ಕಾರ ನಿಮಗೆ. ಇದರಲ್ಲಿ ನಿಮಗೆ ಒಳ್ಳೆ ಇಳುವರಿನೂ ಬರಲಿ, ಒಳ್ಳೆ ರೇಟು ಸಿಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ.
ಹೌದೌದು. ಇದಕ್ಕೆ ಮೇಯ್ನ್ ನಮಗೆ ಪ್ರೋತ್ಸಾಹ ಕೊಟ್ಟರೆ ನಮ್ಮ ತಂದೆಯವರು.
ಓಕೆ.
ಸೊ ಅವರು ನಮಗೆ ಪ್ರತಿಯೊಂದಕ್ಕೂ ಧೈರ್ಯ ತುಂಬಿರೋದ್ರಿಂದ ನಾವು ಇದು ಬೆಳೆಯೋಕ್ಕೆ ಸ್ಟಾರ್ಟ್ ಆಯ್ತು, ಬೆಳೆಯೋಕ್ಕೆ ನಮಗೆ ಧೈರ್ಯ ಬಂತು.
ಹಾಂ ಹಾಂ, ಓಕೆ. ಶಶಿಧರ್ ಅವರೇ, thanks Shashidhar.
Yeah, thank you.